So guys, welcome back with another videos ಅನ್ನೋ ಡ್ಯಾಡ್ ವಿಷಯಕ್ಕೆ ಬರ್ತೀನಿ. ಬಿಗ್ ಬಾಸ್ ಅವ್ರ ಕಡೆಯಿಂದ ಒಂದು ಪ್ರೋಮೋ ಅಪ್ಡೇಟ್ ಮಾಡಿದ್ದಾರೆ, ನೋಡ್ಕೊ ಬರೋಣ, ಆಮೇಲೆ ಮಾತಾಡೋಣ ಬನ್ನಿ.
ಕಳಪೆ
ಕಳಪೆ ಕಳಪೆ ಚೈತ್ರಕ್ಕ ತ್ರಿವಿಕ್ರಮ ಅವ್ರಿಗೆ ಕೊಡ್ತಾ ಇದ್ದೀನಿ.
ಹಾಗಾದಾಗಿ ವಾವ್,
ಈ ವಾರ ನೋಡ್ತಿರೋ ತ್ರಿವಿಕ್ರಮ್ ತುಂಬಾ ಎಲ್ಲೋ ಲೋ ಆದಂಗೆ ನನಗನ್ನಿಸ್ತು.
ನಂಗೆ ಗೊತ್ತು ನೀವು ಯಾಕೆ ಈ ರೀತಿ ಟಾರ್ಗೆಟ್ ಮಾಡೇ ಕಳಪೆ ಕೊಡ್ತಾ ಇದ್ದೀರಿ ಅಂತ.
ಹೌದಾ,
ಅಕ್ಕ ಉತ್ತರ ಕೊಡ್ಲೇಬೇಡ ಅಕ್ಕ.
ನಂಗೆ ನಿಮ್ಮ ಹತ್ರ ಬೇಡ, ದಯವಿಟ್ಟು ಕೂತ್ಕೊಳ್ಳಿ.
ಕಳಪೆಗೆ ಇಬ್ಬರಿಗೂ ನಾಲ್ಕು ನಾಲ್ಕು ಓಟ್ ಬಂದಿದೆ ಬಿಗ್ ಬಾಸ್.
ಈ ಮನೆ ಎಲ್ಲ ರೂಮ್ಗಳನ್ನು ನಾನು ಬ್ರೇಕ್ ಮಾಡ್ತೀನಿ.
ನಾನು ನಾಳೆ ಆಚೆ ಬರೋದಂತ ಹೇಳ್ತೀನಿ.
ವಾವ್,
ನೀನ್ ಕೊಟ್ಟರೆ ನಿರ್ಧಾರ. ನನ್ನ ಕಳಪೆ ಕೊಡ್ಬೇಕು ಕೊಡು.
ಎಷ್ಟೊತ್ತಿ ಹೇಳ್ತೀಯ ಅದನ್ನ?
ಹೇಳೋದು ಕೇಳ್ತಾ ಇರೋದು.
ಒಂದ್ಸತಿ ಹೇಳ್ದೆ ತಾನೆ?
ಯಾಕಪ್ಪ
ಹೊರಗಡೆ ಬರ್ತೀನಿ ನಾನು ಇವಾಗ.
ಅಷ್ಟೇ. ಏ, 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 ಏ.
ಬರಕ್ಕಿಲ್ಲ.
ಕಾಟ್ಲೆ
ಇಂದು ರಾತ್ರಿ ಒಂಬತ್ತು ಮೂವತ್ತಕ್ಕೆ.
ಚೆನ್ನಾಗಿದೆ. ಆ್ಯಂಡ್ ಇಲ್ಲಿ ಕ್ಲಿಯರಾಗಿ ಗೊತ್ತಾಗ್ತದೆ ಈ ವಾರದ ಕಳಪೆಗಳು ಯಾರಪ್ಪ ಅಂದರೆ ಒಂದು ತ್ರಿವಿಕ್ರಮ್, ಇನ್ನೊಂದು ಚೈತ್ರ ಕುಂದಾಪುರ. ಆ್ಯಕ್ಚುಲಿ ಚೈತ್ರ ಕುಂದಾಪುರ ಅವರು ನೆನ್ನೆ ಒಂದಿಷ್ಟು ವಿಷಯಗಳ ಬಗ್ಗೆ ಒಂದು ಸ್ವಲ್ಪ ವಾಯ್ಸ್ ರೈಸ್ ಮಾತಾಡ್ ಮಾಡ್ತಾರೆ. ಅದಾದಮೇಲೆ ಕೂಡ ಅವರೇ ಹೇಳ್ತಾರೆ ನನ್ನನ್ನು ಕಳಪೆ ಕೊಡ್ತಾರೆ ಅಂತ ಗೋಲ್ಡ್ ಸುರೇಶ್ ಜೊತೆ ಮಾತಾಡ್ತಾ ಕೂತಿರ್ತಾರೆ. ಸೊ ಅಲ್ಲಿ ನನಗನ್ಸಿದ್ದೇನಪ್ಪ ಅಂದರೆ ಎಲ್ಲ ಒಂದು ಕಡೆ ಇವರು ಈ ಕಳಪೆಯಿಂದ ತಪ್ಪಿಸ್ಕೊಳ್ಳೋಕ್ಕೋಸ್ಕರ ಅಷ್ಟೆಲ್ಲ ವಾಯ್ಸ್ ರೈಸ್ ಮಾಡಿದ್ರೇನೋ, ಅಂದರೆ ಈ ಉಸ್ತುವಾರಿ ಮಾತ್ರ ಮಾಡ್ಕೊಂಡು ಏನೂ ಆ್ಯಕ್ಟಿವ್ ಆಗಿಲ್ಲ ಅಂತ ಒಂದು ಪಾಯಿಂಟ್ ಇಟ್ಕೊಂಡು ಕೊಟ್ಬಿಡ್ತಾರೆ ಅಂತ ಆಲ್ರೆಡಿ ಥಿಂಕ್ ಮಾಡಿ ಅಷ್ಟೆಲ್ಲ ಗಲಾಟೆ ಮಾಡಿದ್ರು ಅಂತ ಅನಿಸುತ್ತೆ. ಗೊತ್ತಿಲ್ಲ, ನಮಗೆ ಮಾತ್ರ ಹಂಗೆ ಅನ್ಸಿದ್ಯಾ, ನಿಮಗೂ ಹಾಗೆ ಅನ್ಸಿದ್ಯಾ? ಕಮೆಂಟ್ ಸೆಕ್ಷನ್ ತಿಳಿಸಿ. ಜೊತೆಗೆ ಇಲ್ಲಿ ನೀವು ಅಬ್ಸರ್ವ್ ಮಾಡಿದ್ರೆ ಐಶು ಮತ್ತು ಇವರು ಶಿಶಿರ್ ಇವರಿಬ್ಬರು ಕೂಡ ತ್ರಿವಿಕ್ರಮ್ ಅವ್ರಿಗೆ ಕಳಪೆ ಕೊಟ್ಟಿರುವಂಥದ್ದು. ಕಾರಣಗಳೇನು ಕೊಡ್ತಾರೆ ಅಂತ ನೋಡಬೇಕು, ಐಶು ಏನು ಕೊಡ್ತಾರೆ ಅಂತ, ಓಕೆನಾ. ಆ್ಯಂಡ್ ಆ್ಯಕ್ಟಿವ್ ಆಗಿಲ್ಲ ಅನ್ನೋ ಒಂದು ಕಾರಣ ಇಟ್ಕೊಂಡು ಇವ್ರು ಕೊಡ್ತಿರುವಂಥದ್ದು ಶಿಶಿರ್ ಅವರು. ಈ ವಾರ ತ್ರಿವಿಕ್ರಮ್ ಹೋದ ವಾರಗಳಿಗೆಲ್ಲ ಕಂಪೇರ್ ಮಾಡಿಕೊಂಡ್ರೆ ಸ್ವಲ್ಪ ವೀಕ್ ಆದಂಗೆ ಕಾಣಿಸ್ಕೊಂಡಿದ್ದಾರೆ. ಅದು ನಾವು ನೋಡ್ತೀವಿ. ಅಂದರೆ ಅವ್ರ ಟಾಸ್ಕ್ಗಳನ್ನ ಇನ್ನೂ ಚೆನ್ನಾಗಿ ಮಾಡ್ಬೋದಾಗಿತ್ತು, ಇನ್ನೂ ಹೈಲೈಟ್ ಆಗೋ ರೀತಿ ಕಾಣಿಸ್ಬೋದಾಗಿತ್ತೇನೋ, ಅದಕ್ಕೆ ಕೊಟ್ಟಿರ್ತಾರೆ ಅಂತ ಅನ್ಸುತ್ತೆ. ಬಟ್ ಒಂದು ಪ್ರಾಬ್ಲಮ್ ಏನಂದರೆ ಇವಾಗ ನೀವು ನೋಡ್ಬೋದು, ಚೈತ್ರ ಕುಂದಾಪುರ ಮತ್ತೆ ಮಂಜಣ್ಣ ಕಳಪೆ ಕೊಡ್ತಾ ಇದ್ದಾರೆ. ಇವ್ರ ಜೊತೆ ಬೇರೆಯವರು ಕೂಡ ಚೈತ್ರ ಕುಂದಾಪುರ ಕೊಟ್ಟಿರ್ತಾರೆ. ನನ್ನ ಪ್ರಕಾರ ನನ್ನ ನನಗನ್ಸೋದೇನೆಂದರೆ ಭವ್ಯಗೌಡರು ಕೂಡ ಕೊಟ್ಟಿರ್ಬೋದೇನೋ, ಕಾದು ನೋಡಬೇಕು. ಯಾಕಂದ್ರೆ ನಾಲ್ಕು ನಾಲ್ಕು ಜನ ಅಂತ ಬಂದಾಗ ಆಲ್ಮೋಸ್ಟ್ ಹೋಗಿರುತ್ತೆ ಅನ್ಕೋತೀನಿ. ಹಿಂಗಾಯಿತು ಅಂದರೆ ಇವರು ಅವ್ರನ್ನ ಅವರು ಇವ್ರನ್ನ ಟಾರ್ಗೆಟ್ ಮಾಡಿ ಕೊಡ್ತಿದ್ದಾರೆ ಅಂತ ಕೂಡ ಫೀಲ್ ಆಗ್ತಿರುವಂಥದ್ದು. ಯಾಕಂದರೆ ಆ ಥರ ವಿಷಯಗಳಾಗಿದೆ ಬಿಗ್ ಬಾಸ್ ಮನೇಲಿ. ಸೊ ಹಾಗಾಗಿ ಇದ್ರೂ ಇರ್ಬೋದೇನೋ, ಕಾದು ನೋಡೋಣ. ಆ್ಯಂಡ್ ಜೊತೆಗೆ ಈ ವಾರದ ಕ್ಯಾಪ್ಟನ್ ಆಗಿರುವಂಥದ್ದು ಗೋಲ್ಡ್ ಸುರೇಶ್. ವಾವ್, ಏನು ಗುರು ಲಕ್ಕು. ಆ್ಯಂಡ್ ಮುಂದಿನ ವಾರವೂ ಕೂಡ ಆರಾಮಾಗಿ ಸೇವ್ ಆಗ್ತಾರೆ ಗುರು. ಆದರೆ ಏನು ಒಂದು ಗೋಲ್ಡ್ ಸುರೇಶ್ ನಂಗೆ ಇಷ್ಟ ಆಗೋದೇನೆಂದರೆ, ಅವ್ರು ಫಿಸಿಕಲಿ ಸ್ವಲ್ಪ ವೀಕ್ ಆಗಿದ್ರು ಕೂಡ, ಕಾಲ್ ಪ್ರಾಬ್ಲಮ್ ಇದ್ರು ಕೂಡ ಟಾಸ್ಕ್ಗಳನ್ನ ತುಂಬ ಚೆನ್ನಾಗಿ ಮಾಡ್ಕೊ ಬರ್ತಾ ಇದ್ದಾರೆ. ಕೆಲವೊಂದು ಕಡೆ ಮಾತು ನಿಂತ್ಕೊಳ್ಳಲ್ಲ, ಆಗಿ ಕಡೆ ಹೋಗುತ್ತೆ, ಅವರು ಸ್ವಲ್ಪ ಸ್ಟ್ಯಾಂಡ್ ತೊಗೊಳೋದು ಕಡಿಮೆ ಅನ್ನೋದು ಬಿಟ್ಟರೆ ಒಳ್ಳೆ ವ್ಯಕ್ತಿನೇ ಆ್ಯಕ್ಚುಲಿ. ಖುಷಿ ಆಯಿತು ಅವ್ರು ಕ್ಯಾಪ್ಟನ್ ಆಗಿದ್ದು ಕೂಡ. ಹೆಂಗೆ ಕ್ಯಾಪ್ಟನ್ ಆಗಿದ್ದಾರೆ ಏನು ಕತೆ ಕಾದು ನೋಡೋಣ. ಇಲ್ಲಿ ಒಂದಿಷ್ಟು ವಿಷಯಗಳಿದೆ, ಸೊ ಅದನ್ನು ನೋಡ್ತಾ ಮಾತಾಡ್ತಾ ಹೋಗೋಣ, ಓಕೆನಾ.
ಕಳಪೆ
ಕಳಪೆ ಕಳಪೆ ಚೈತ್ರಕ್ಕ ತ್ರಿವಿಕ್ರಮ
ಆ್ಯಂಡ್ ನನಗೆ ಹನುಮಂತಣ್ಣಂದು ಅಷ್ಟೇ, ಏನು ಕಾರಣ ಕೊಡ್ತಾರೆ ಅಂತ ತುಂಬ ಇಂಪಾರ್ಟೆಂಟ್ ಆಗುತ್ತೆ. ಇವಾಗ ಆ್ಯಕ್ಚುಲಿ ಹನುಮಂತಣ್ಣ ಮೊದಲಿಕ್ಕಿಂತ ಬೆಟರ್ ಆಗಿದ್ದಾರೆ. ಅಂದರೆ ಗೊತ್ತಾಗಿದೆ, ಎಲ್ಲರೂ ಕೂಡ ಅದ್ರ ಬಗ್ಗೆ ಕಂಪ್ಲೇಂಟ್ ಮಾಡ್ತಾಯಿದ್ರು, ಇವರು ಕ್ಯಾಪ್ಟನ್ ಆಗಿರುವಂಥ ಗೋಲ್ಡ್ ಸುರೇಶ್ ಅವ್ರನ್ನೇ ತಗೋತಾರೆ ತಗೋತಾರೆ ಅಂತ. ಸೊ ಅದರಲ್ಲೂ ಸ್ವಲ್ಪ ಚೇಂಜ್ ಮಾಡ್ಕೊಳಂಗೆ ಕಾಣಿಸಿದೆ, ಪರವಾಗಿಲ್ಲ. ಬೇರೆ ಬೇರೆಯವ್ರ ನೇಮ್ನ ತಗೋತಿದ್ದಾರೆ. ತ್ರಿವಿಕ್ರಮ್ ನೇಮ್ ತೊಗೊಂಡಿದ್ರು, ರಜತ್ ಅವ್ರ ನೇಮ್ನ ತೊಗೊಂಡಿರೋ ಅನ್ಸುತ್ತೆ ಒಂದ್ಸಲ ನಾಮಿನೇಟ್ ಮಾಡ್ಬೇಕಾದ್ರೆ. ಇವಾಗೆಲ್ಲ ಚೇಂಜ್ ಆಗ್ತಿದೆ. ಚೈತ್ರ ಕುಂದಾಪುರ ಬುಡಕ್ಕೂ ಬಂದಿದ್ದಾರೆ, ಫೈಟ್ ಕೊಡ್ತಾ ಇದ್ದಾರೆ. ಸೊ ನೋಡುವ ಏನು ಮಾಡ್ತಾರೆ ಏನು ಕತೆ ಅಂತ.
ಅವ್ರಿಗೆ ಕೊಡ್ತಾ ಇದ್ದೀನಿ.
ಈ ವಾರ ನೋಡ್ತಿರೋ
ಆ್ಯಂಡ್ ಇಲ್ಲಿ ಶಿಶಿರ್ ಮತ್ತು ಐಶು ಇವರಿಬ್ಬರು ಸೇಮ್ ರೀಸನ್ ಇರುತ್ತೆ, ಏನು ಕತೆಯಿಂದ ಕಾದು ನೋಡಬೇಕು.
ತ್ರಿವಿಕ್ರಮ್ ತುಂಬಾ ಎಲ್ಲೋ ಲೋ ಆದಂಗೆ ನನಗನ್ನಿಸ್ತು.
ಯಾ ಆ್ಯಕ್ಚುಲಿ ಒಂದು ಸ್ವಲ್ಪ ಅಷ್ಟೆಲ್ಲ ಚೆನ್ನಾಗಿ ಹೈ ಲೆವೆಲ್ಗೆ ಆಟ ಆಡ್ಕೊ ಬಂದಾಗ ಈ ವಾರ ಅಷ್ಟು ಕಾಣಿಸ್ಕೊಂಡಿಲ್ಲ ಅಂದಾಗ ಸ್ವಲ್ಪ ಹಂಗೆ ಅನ್ಸೋದ್ರಲ್ಲಿ ಅನಿಸುತ್ತೆ.
ನನ್ಗೆ ಗೊತ್ತು ನೀವು ಯಾಕೆ ಈ ರೀತಿ ಟಾರ್ಗೆಟ್ ಮಾಡೇ ಕಳಪೆ ಕೊಡ್ತಾ ಇದ್ದೀರಿ
ಗೈಸ್, ಎಷ್ಟು ಜನಕ್ಕೆ ಅನ್ಸುತ್ತೆ ಟಾರ್ಗೆಟ್ ಅಂತ? Because sometimes ಅನ್ಸುತ್ತೆ, ಯಾಕಂದ್ರೆ ನಾವು ಒಂದ್ಸಲ ಆ ಥರ ಮೈಂಡ್ ಸೆಟ್ ಇಟ್ಕೊಬಿಟ್ವಿ ಅಂದರೆ ಅದು ಪಕ್ಕ ಹಾಗೆ ಅನ್ಸುತ್ತೆ.
ಅಂತ.
ಅಕ್ಕ, ಉತ್ತರ ಕೊಡ್ಲೇಬೇಡ ಅಕ್ಕ.
ಆ್ಯಂಡ್ ಮಂಜಣ್ಣನ ಉತ್ತರಗಳು ಕೂಡ ಕೇಳಕ್ಕೆ ರೆಡಿ ಇಲ್ಲ ಇಲ್ಲಿ ಕಾಡ್ಲೆ ಗುರು.
ನಿಮ್ಮ ಹತ್ರ ಬೇಡ, ದಯವಿಟ್ಟು ಕೂತ್ಕೊಳ್ಳಿ.
ಕಳಪೆಗೆ ಇಬ್ಬರಿಗೂ ನಾಲ್ಕು ನಾಲ್ಕು ಓಟ್ ಬಂದಿದೆ ಬಿಗ್ ಬಾಸ್.
ನಿಮ್ಮ ಮನೆ
ಆ್ಯಂಡ್ ಜೋಡಿ ಕಳಪೆ ಕಳಿಸಿರೋದು ನೋಡಿದ್ರೆ ಕಾಟ್ಲೆ ಅನ್ಸುತ್ತೆ. ಗೈಸ್, ಇದ್ರ ಬಗ್ಗೆ ನಿಮ್ಗೆ ಅನ್ಸುತ್ತೆ? ಈಗ ಒಬ್ಬೊಬ್ರು ಇನ್ನೂ ವೋಟ್ ಮಾಡ್ಬೋದಾಗಿತ್ತು ಅಥವಾ ಏನೋ ಮಾಡ್ಬೋದಾಗಿತ್ತೇನೋ, ಎರಡನೇ ಸಲ ಅನ್ಸುತ್ತೆ ಈಗ ಜೋಡಿ ಥರದ್ದು ಮಾಡ್ತಿರೋಂಥದ್ದು. ಆ್ಯಂಡ್ ಜೊತೆಗೆ ಇಲ್ಲಿ ಇನ್ನೊಂದು ವಿಷಯ ಏನಪ್ಪ ಅಂದರೆ ಕಾರಣಗಳೇನು ಕೊಟ್ಟಿರ್ತಾರೆ ಅಂತ ಕಾದು ನೋಡಬೇಕು. ಜೊತೆಗೆ ಇಲ್ಲಿ ನಮ್ಮ ಹನುಮ ಇವರು ಯಾರು ಗೋಲ್ಡ್ ಸುರೇಶ್ ಅವರು ಇದ್ದಾರಲ್ಲ, ಅವ್ರ ಜೊತೆ ಕೂಡ ತ್ರಿವಿಕ್ರಮ ಸ್ವಲ್ಪ ಮಾತುಕತೆ ಆಗ್ತಿರುತ್ತೆ, ಕಾದು ನೋಡೋಣ.
ಎಲ್ಲ ರೂಮ್ಗಳನ್ನು ನಾನು ಬ್ರೇಕ್ ಮಾಡ್ತೀನಿ.
ಆ್ಯಂಡ್ ನಿನ್ನೆ ಶಾಪ್ ಹಾಕೋದಾಯಿತು, ಇವಾಗ ಎಲ್ಲ ರೂಲ್ಸ್ಗಳನ್ನು ಬ್ರೇಕ್ ಮಾಡ್ತಾರೆ. ಬ್ರೇಕ್ ಮಾಡಿ ಏನೂ ಮಾಡೋಕ್ಕಾಗಲ್ಲ, ಬ್ರೇಕ್ ಮಾಡಿದ್ರೆ ಮತ್ತೆ ಕಳಪೆ ಕೊಡ್ತಾರೆ ಅಷ್ಟೇ.
ನಾಳೆ ಆಚೆ ಬರೋ ತನಕ ಏನು ತಿನ್ನಲ್ಲ. ನೀನ್ ಕೊಟ್ಟರೆ ನಿರ್ಧಾರಕ್ಕೆ.
ನನಗೆ
ಸೊ ಏನು ನಿರ್ಧಾರ ಅನ್ನೋದು ತುಂಬ ಇಂಪಾರ್ಟೆಂಟ್ ಆಗುತ್ತೆ. ಯಾಕಂದರೆ ಈಗ ನಾಲ್ಕು ಜನ ಕೊಟ್ಟಿರೋದ್ರಿಂದ ಕಳಪೆ ಆಗಿರೋದು ಅಂದ್ಕೊಂಡೆ, ಆದರೆ ಈಗ ಗೋಲ್ಡ್ ಸುರೇಶ್ ಅವ್ರು ಹೇಳೋದು ನೋಡಿದ್ರೆ ಗೋಲ್ಡ್ ಸುರೇಶ್ ಅವ್ರ ನಿರ್ಧಾರದ ಮೇಲೆ ಇದಾಗಿದೆ ಅನ್ನೋ ರೀತಿ ಇದೆ. ಸೊ ಹಾಗಾಗಿ ಇಂಟ್ರೆಸ್ಟಿಂಗ್ ಆಗಿರುವಂಥದ್ದು. ನಂಗೆ ಗೊತ್ತಿತ್ತು ಚೈತ್ರ ಕುಂದಾಪುರ ಅಂತ ಇವ್ರು ವೋಟ್ ಮಾಡಲ್ಲ ಕಳಪೆಗೆ ಅಂತ, ಯಾಕಂದ್ರೆ ಅವ್ರ ಜೊತೆ ಮಾತಾಡ್ತಿದ್ದೆ ನೆನ್ನೆ, ಹಾಗಾಗಿ
ಕಳಪೆ ಕೊಡು ಕೊಡು ನೀನ್ ಹೇಳೋದು ಕೇಳ್ತಾ ಇರೋದು.
ಎಷ್ಟ್ ಸತಿ ಹೇಳ್ತೀಯ ಅದನ್ನ? ಒಂದ್ಸತಿ ಹೇಳ್ದೆ ತಾನೆ.
ಹೊರಗಡೆ ಬರ್ತೀನಿ ನಾನು ಇವಾಗ.
ಚೆನ್ನಾಗಿದೆ. ಆ್ಯಂಡ್ ಇದೆಲ್ಲ ಫನ್ನಿ ಅಷ್ಟೇ, ಇನ್ನೇನಿಲ್ಲ. ಹೊರಗಡೆ ಬರ್ತೀನಿ ಅಂದ್ಬಿಟ್ಟು ಸುಮ್ಮನೆ ಎದುರಿಸ್ತಾ ಇದ್ದಾರೆ. ಭವ್ಯಗೌಡ ಅವರು ಕೂಡ ಹೊರಡ್ ಬರ್ತಾ ಇದ್ದಾರೆ. ಸೊ ಇದಿಷ್ಟ ಆಗಿತ್ತು ಪ್ರೋಮೋದು. ನಿಮ್ಗೆ ಅನ್ಸುತ್ತೆ ಗೈಸ್ ಕಮೆಂಟ್ ಸೆಕ್ಷನ್ ತಿಳಿಸಿ. ಸಿಗೋಣ ಮತ್ತೆ. Thank you guys, love you guys, bye.